ತಾಲೂಕಿನಲ್ಲಿ ಅಯೋಗ್ಯ ವ್ಯಕ್ತಿ ಇದ್ದರೆ ತಾಲೂಕಿನ ಎಲ್ಲ ಮುಖಂಡರಿಗೆ ಸೂಚನೆಯನ್ನು ನೀಡಿ ಈ ಅಯೋಗ್ಯ ವ್ಯಕ್ತಿಯನ್ನು ತೆಗಿಲೇಬೇಕು, ಈತನಿಗಿಂತ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ನಿಲ್ಲಿಸಬೇಕು ಅನ್ನೋ ಮಾತನ್ನು ನೇರವಾಗಿ ಹೇಳ್ತಾ ಇದ್ದೆ. ನಮ್ಮ ಭಾಗದಲ್ಲಿ ಇಲ್ಲಿಯವರೆಗೂ ಮೂರು ಜನ ಎಂ ಪಿಗಳನ್ನು ಬದಲಾವಣೆ ಮಾಡಿದ್ದೇನೆ. ಈ ಮನುಷ್ಯ ಅಯೋಗ್ಯನಿದ್ದಾನೆ, ರೈತರ ಬಗ್ಗೆ ಕಳಕಳಿ ಇಲ್ಲ, ಸಾಮಾನ್ಯರ ಬಗ್ಗೆ ಕಳಕಳಿ ಇಲ್ಲ, ಈತ ಕೆಲಸ ಮಾಡೋದಿಲ್ಲ, ಈತನಿಗೆ ಅವಕಾಶ ನೀಡಬೇಡಿ ಅಂತ ಮೊದಲು ಪಕ್ಷದವರಿಗೆ ತಿಳಿಸುವ ಪ್ರಯತ್ನ ಮಾಡ್ತಿದ್ದೆ. ಒಂದು ವೇಳೆ ಅವನಿಗೆ ಟಿಕೆಟ್ ನೀಡಿದಲ್ಲಿ ಮತದಾರರಿಗೆ ತಿಳಿಸುವ ಪ್ರಯತ್ನ ಮಾಡ್ತಿದ್ದೆ. ನಾವು ಯಾರನ್ನ ವಿರೋಧ ಮಾಡಿದ್ದೇವೆ ಅವರನ್ನ ಮೂಲೆಗುಂಪು ಮಾಡುವ ಕೆಲಸ ಮಾಡಿದ್ದೇವೆ. ನಾವು ಬಿಜೆಪಿಯನ್ನ ಟೀಕೆ ಮಾಡಿದವರಲ್ಲ, ಕಾಂಗ್ರೆಸ್ನ ವಿರೋಧ ಮಾಡಿಲ್ಲ. ಎರಡೂ ಪಕ್ಷಗಳು ದಾರಿ ಬಿಟ್ಟಾಗ ಬುದ್ಧಿವಾದವನ್ನು ಹೇಳುವ ಪ್ರಯತ್ನ ಮಾಡಿದ್ದೇವೆ. ಮತದಾರರು ಎಲ್ಲಿಯವರೆಗೂ ನೀವು ಕೈ ಹಿಡಿದು ಕೇಳೋದಿಲ್ಲವೋ ಅಲ್ಲಿಯವರೆಗೂ ನಿಮಗೆ ನ್ಯಾಯ ಸಿಗೋದಿಲ್ಲ. ಅಭಿವೃದ್ಧಿ ಆಗದಿದ್ದಲ್ಲಿ ನಿಮಗೆ ಕೈ ಹಿಡಿದು ಕೇಳುವ ಅಧಿಕಾರ ಇದೆ. ಎಲ್ಲಿಯವರೆಗೆ ನಾವು ರಾಜಕಾರಣಿಗಳಿಗೆ ಬುದ್ಧಿವಾದವನ್ನು ಹೇಳುವ ಪ್ರಯತ್ನ ಮಾಡೋದಿಲ್ಲ ಅಲ್ಲಿಯ ತನಕ ಅವರು ಸರಿಯಾದ ದಾರಿಯಲ್ಲಿ ಸಾಗೋದಿಲ್ಲ. ಎಲ್ಲ ಜಾತಿಯ ನಾಯಕರನ್ನ ನಾಶ ಮಾಡಿದರು. ರೈತ ವಿರೋಧಿ ನೀತಿ ಅನುಸರಿಸಿದ ಎಲ್ಲರನ್ನ ಸರ್ವನಾಶ ಮಾಡಿದ್ದು ಪ್ರಹ್ಲಾದ್ ಜೋಶಿ. ಹೀಗಾಗಿ ನಾವು ಅವರ ವಿರುದ್ಧ ಬಹಿರಂಗವಾಗಿ ಪ್ರಚಾರ ಮಾಡ್ತಿದ್ದೇವೆ. ಎಲ್ಲ ಸಮಾಜವನ್ನು ತುಳಿಯುವಂತಹ ಕೆಲಸ ಮಾಡಿದ್ದಾರೆ. ಅದರಲ್ಲೂ ಲಿಂಗಾಯತ ಸಮಾಜವನ್ನು ನಾಶ ಮಾಡುವಂತಹ ಕೆಲಸ ಮಾಡಿದರು. ನಿಮ್ಮನ್ನೆಲ್ಲ ನಾಶ ಮಾಡುವಂತಹ ವ್ಯಕ್ತಿಗೆ ನೀವು ಮತವನ್ನು ಚಲಾಯಿಸಿದ್ದಲ್ಲಿ ನಿಮ್ಮ ಗೋರಿಯನ್ನು ನೀವೇ ತೋಡಿಕೊಂಡು ನೀವೇ ಮಣ್ಣು ಹಾಕಿಕೊಳ್ಳುವ ಪರಿಸ್ಥಿತಿ ನಿಮಗೆ ಬರುತ್ತದೆ. ನಾನು ಪಕ್ಷದ ವಿರುದ್ಧ ಮಾತನಾಡುವುದಿಲ್ಲ, ಆದರೆ ಈ ಭಾಗದ ಸಂಸದರ ಬಗ್ಗೆ ನನ್ನ ವಿರೋಧವಿದೆ. ಮತದಾನದ ದಿನ ನೀವು ಸರಿಯಾಗಿ ಮತದಾನ ಮಾಡಿದ್ದಲ್ಲಿ ಆತನಿಗೆ ಅಳಿಗಾಲ, ನಿಮಗೆ ಉಳಿಗಾಲ ಎಂದು ದಿಂಗಾಲೇಶ್ವರ ಶ್ರೀಗಳು ಹೇಳಿದರು.
ಆ ತಾಲೂಕಿನಲ್ಲಿ ಯಾವನಾದ್ರೂ ಅಯೋಗ್ಯ ಇದ್ದ ಅಂತಂದ್ರೆ ಅವನ ವಿರುದ್ಧ ಇಡೀ ತಾಲೂಕಿನ ಮುಖಂಡರಿಗೆ ನಾ ಸೂಚನೆ ಕೊಡ್ತಿದ್ದೆ, ಈ ಸಾರಿ ಇವ ಅಯೋಗ್ಯದನ, ಇವನು ತೆಗಿಲೇಬೇಕು, ಇವನಕ್ಕಿಂತ ಒಬ್ಬ ಅವ್ನು ಚಲೋ ನಿಲ್ಲಿಸಲೇಬೇಕು ಅಂತ ನಾನೊಂದು ಮಾತನ್ನ ನೇರವಾಗಿ ಹೇಳ್ತಿದ್ದೆ. ನಮ್ಮ ಭಾಗದಲ್ಲಿ ಆ ರೀತಿ ಮೂರು ಜನ ಎಂ ಪಿಗಳನ್ನ ಬದಲಾವಣೆ ಮಾಡಿದ್ದೀನಿ ನಾನು. ಎಷ್ಟು ಜನರನ್ನ ಮಾಡಿದೀನಿ? ಮೂರು ಜನ ಎಂ ಪಿಗಳನ್ನ ಬದಲಾವಣೆ ಮಾಡಿದೀನಿ. ಆ ಹೆಸರು ಹೇಳೋದು ಬೇಕಾಗಿಲ್ಲ, ಅವ್ರಿಗೆ ಗೊತ್ತೈತಿ. ಹಾವೇರಿ ಮತಕ್ಷೇತ್ರದಲ್ಲಿ ಮೂರು ಜನರ ಬದಲಾವಣೆಗೆ ದಿಂಗಾಲೇಶ್ವರ ಸ್ವಾಮಿಗಳದ್ದು ಹೋರಾಟ ಬಹಳ ಬಲವಾದ ಕಾರಣ ಆಗಿತ್ತು. ಹಾವೇರಿ ಮತಕ್ಷೇತ್ರದೊಳಗ, ಸಿರಹಟ್ಟಿ ಮತಕ್ಷೇತ್ರದೊಳಗೂ ಕೂಡ ಆ ರೀತಿ ನಾವು ಮಾಡಿದ್ವಿ. ಬಸವ ಕಲ್ಯಾಣ ತನಕನೂ ಕೂಡ ನಾವು ಆ ರೀತಿ ಕೆಲಸ ಮಾಡಿದ್ವಿ. ಆದ್ರೆ ನಾವು ರಾಜಕಾರಣಕ್ಕೆ ಹೋಗಿದ್ದಿಲ್ಲ. ಈ ಮನುಷ್ಯ ಅಯೋಗ್ಯದನ, ಜನರ ಬಗ್ಗೆ ಕಳಕಳಿ ಇಲ್ಲ, ರೈತರ ಬಗ್ಗೆ ಕಳಕಳಿ ಇಲ್ಲ, ವಿದ್ಯಾರ್ಥಿಗಳ ಬಗ್ಗೆ ಕಳಕಳಿ ಇಲ್ಲ, ಇವ ಕೆಲಸ ಮಾಡೋದಿಲ್ಲ, ಇವನಿಗೆ ಅವಕಾಶವನ್ನ ಕೊಡಬೇಡ್ರಿ ಅಂತ ಹೇಳಿ ಮೊದಲನೇದಾಗಿ ಪಕ್ಷದವ್ರಿಗೆ ಹೇಳ್ತಿದ್ವಿ, ಹೈಕಮಾಂಡಿನವ್ರಿಗೆ. ಅದರ ನಂತರದಲ್ಲಿ ಅವ್ರು ಏನಾದ್ರೂ ಟಿಕೆಟ್ ಕೊಟ್ರಪ್ಪ ಅಂದ್ರೆ ಮತದಾರರಿಗೆ ಹೇಳುವಂತ ಕೆಲಸವನ್ನ ನಾವು ಮಾಡ್ಕೊಂತ ಬಂದೀವಿ. ಯಾರನ್ನ ವಿರೋಧ ಮಾಡೀವಿ ಅವ್ರನ್ನ ಮೂಲಿಗುಂಪು ಮಾಡುವಂತ ಕೆಲಸದೊಳಗೆ ನೂರಕ್ಕೂ ನೂರು ನಾವು ಯಶಸ್ವಿ ಆಗಿದ್ದೀವಿ ಅಂತಕ್ಕಂತ ವಿಶ್ವಾಸ ನಮಗೆ ಐತಿ. ಅವರಲ್ಲ, ಬಿಜೆಪಿ ಪ್ರೀತಿ ಮಾಡಿದವರಲ್ಲ, ಕಾಂಗ್ರೆಸ್ ಅನ್ನ ವಿರೋಧ ಮಾಡಿದವರಲ್ಲ. ಕಾಂಗ್ರೆಸ್ ದಾರಿ ಬಿಟ್ಟಾಗಲೂ ಕೂಡ ಬುದ್ಧಿವಾದ ಹೇಳುವ ಪ್ರಯತ್ನ ಮಾಡಿದೀವಿ, ಬಿಜೆಪಿ ದಾರಿ ಬಿಟ್ಟಾಗೂ ಕೂಡ ಬುದ್ಧಿವಾದವನ್ನ ಹೇಳುವಂತ ಪ್ರಯತ್ನ ಮಾಡಿದೀವಿ. ಯಾಕೆ ಅಂತಂದ್ರ ನಾವು ಧರ್ಮಸ್ಥಾನದಲ್ಲಿ ಕುಂತಿರ್ತೀವಿ ಅಂತಂದ ಮೇಲೆ ಯಾವ ರಾಜಕಾರಣಿಗೆ ದಾರಿ ಬಿಟ್ಟು ನಡೀತಾರೆ ಅವರಿಗೆ ಬುದ್ಧಿವಾದ ಹೇಳುವಂತಹ ಹಕ್ಕು, ಅಧಿಕಾರವನ್ನ ಸಮಾಜ ಮತ್ತು ಧರ್ಮ ನಮಗೆ ಕೊಟ್ಟಿದೆ ಅಂತಕ್ಕಂತಹ ಭಾವನೆ.
ನಮ್ಮದಾಗಿರೋದ್ರಿಂದ ಆ ಕೆಲಸವನ್ನ ಯಾವಾಗಲೂ ಕೂಡ ನಾನು ಮಾಡ್ಕೊಂತ ಬಂದಿದ್ದೀನಿ. ಒಂದು ಬಹಿರಂಗ ವೇದಿಕೆಯಲ್ಲಿ ಆ ಸಂಸದರ ಹೆಸರನ್ನ ಹೇಳಲಿಕ್ಕೆ ಇಚ್ಛ ಪಡೋದಿಲ್ಲ ನಾನು. ಅವರು ಒಂದು ಸಾರಿ ಸುಳ್ಳನ್ನ ಹೇಳಿದ್ರು, ಅವ್ರಿಗೆ ನಾನು ಹೇಳಿದೆ, ದಯವಿಟ್ಟು ನಾನಿರೋ ವೇದಿಕೆ ಒಳಗೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ನಿಮ್ಗೆ ರಾಜಕಾರಣಿಗಳು ಸುಳ್ಳು ಹೇಳುವಂಗ ಆಗಿತ್ತು ಅಂತಂದ್ರೆ ಹೇಳ್ಕೋರಿ, ನಮ್ಮಂತವ್ರು ಇರೋ ವೇದಿಕೆ ಒಳಗೆ ಸುಳ್ಳು ಹೇಳಬೇಡ್ರಿ ಅಂತ ನಾ ಒಂದು ಮಾತನ್ನ ಹೇಳಿದ್ದೆ. ಅವತ್ತಿಬ್ರು ಮಾಜಿ ಶಾಸಕರಿದ್ರು, ಈ ಅಜ್ಜಾರಿಗೆ ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ನಿಮ್ಗೆ ಹೇಳಂಗಿದ್ರೆ ಯಾವಾಗ ಹೇಳ್ಕೋರಿ ಅಂತ. ಈ ಕೆಲಸವನ್ನ ಒಂದೇ ತಿಂಗಳಲ್ಲಿ ಮಾಡ್ತೀನಿ ನಾನು, ಸುಳ್ಳು ಹೇಳುದಿಲ್ಲ ಅಂತ ಒಂದು ಮಾತನ್ನ ಹೇಳಿದ್ರು. ಮೂರು ವರ್ಷ ಆದ್ರೂ ಆ ಕೆಲಸ ಮಾಡ್ಲಿಲ್ಲ ಅವರು. ಒಂದು ದಿವಸ ಹಾನಗಲ್ ತಾಲೂಕು ವರ್ದಿ ಅನ್ನುವಂತ ಗ್ರಾಮದೊಳಗ ತುಂಬಿದ ಸಭಾದಾಗ ಎಂ ಪಿ ಅನ್ನ ಕಪಾಳ ಕಪಾಳಕ್ಕೂ ಹೊಡೆದಿರ್ತಕ್ಕಂತ ಕೆಲಸವನ್ನ ನಾ ಮಾಡಿದ್ದೇನೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮಗೆ ಮತದಾರರಿಗೆ ನಿಜವಾದ ಸ್ವಾಭಿಮಾನ ಇತ್ತು ಅಂತಂದ್ರೆ ಎಲ್ಲಿ ತನಕ ನೀವು ಅವ್ರನ್ನ ಕೈ ಹಿಡಿದು ಕೇಳುವಂತ ಪ್ರಯತ್ನವನ್ನ ಮಾಡೋದಿಲ್ಲ, ಅಲ್ಲಿ ತನಕ ನಿಮಗೆ ನ್ಯಾಯ ಸಿಗೋದಿಲ್ಲ ಅಂತಕ್ಕಂತಹ ಒಂದು ಮಾತನ್ನ ಚೆನ್ನಾಗಿ ನೆನಪಿನಾಗ ಇಟ್ಕೋಬೇಕು ನೀವು. ಎಂ ಎಲ್ ಎ ಇರುವಲ್ನಕ, ಎಂ ಪಿ ಇರುವಲ್ನಕ, ಮಂತ್ರಿ ಇರುವಲ್ನಕ, ಯಾವನೇ ಇರುವಲ್ನಕ ಅವ ನಿಮ್ಮ ವಿರುದ್ಧ ಕೆಲಸ ಮಾಡಕ್ ಹತ್ತಿದಾಗ, ನಾಡಿನ ಅಭಿವೃದ್ಧಿಯಲ್ಲಿ ಹಿನ್ನಡೆಯನ್ನ ಅನುಭವಿಸಿದಾಗ ಅನುಭವಿಸುವಂತ ಸಂದರ್ಭದಲ್ಲಿ ಅವನನ್ನ ತರಿವಿ ಕೇಳುವಂತ ಶಕ್ತಿಯನ್ನ ಮತದಾರರು ಕಳ್ಕೊಂಡಿದ್ದೀರಿ. ನಮಗೆಲ್ಲ ಗೊತ್ತು ಈ ದೇಶದಲ್ಲಿ ಎಷ್ಟು ಪ್ರಾಮಾಣಿಕ ಮತದಾರರಿದ್ರು ಅಂತಕ್ಕಂಥದ್ದು, ಎಷ್ಟು ಪ್ರಾಮಾಣಿಕ ಹುಡುಗರಿದ್ರು ಅಂತಕ್ಕಂಥದ್ದು ನಮಗ್ ಗೊತ್ತು, ಓದಿದ್ದೇವೆ. ಆದ್ರೆ ಇವತ್ತಿನ ದಿವಸ ಏನಾಗಿದ್ದೀರಿ ಅಂತಂದ್ರೆ ಬಹುಶಃ ಬರೇ ಚೇಲಾಗಳಾದಂಗ ಆಗುವಂತಹ ಕೆಲಸವನ್ನ ಬಹಳ ಜನ ಮಾಡ್ತಾ ಇದ್ದೀರಿ. ಯಾರು ತಪ್ಪು ಮಾಡ್ತಾರ ಅವ್ರನ್ನ ಕೈ ಹಿಡಿದು ಕೇಳುವಂತ ತಾಕತ್ತು ನಿಮಗಿದೆ. ಯಾಕಂದ್ರೆ ನೀವು ಓಟ್ ಹಾಕಿದ ಮೇಲೆ ಅವ್ರು ಆರಿಸಿ ಬಂದಿರ್ತಾರೆ ಹೊರತಾಗಿ ಸುಮ್ ಸುಮ್ಮನೆ ಆರಿಸಿ ಬರಕ ಸಾಧ್ಯನೇ ಆಗಿರುವುದಿಲ್ಲ. ನೀವು ಹಾಕಿರುವಂತ ಓಟ್ ಏನೈತಲ್ಲ ಅದು ಅಪವಿತ್ರ ಆಗಿತ್ತು ಅಂತಂದ್ರ ಆ ಮನುಷ್ಯನನ್ನ ಬುದ್ಧಿಗಲಿಸುವಂತ ಪ್ರಯತ್ನ ಮಾಡಬೇಕು. ಎಲ್ಲಿ ತನಕ ರಾಜಕಾರಣಿಗಳಿಗೆ ನಾವು ಬುದ್ಧಿವಾದವನ್ನ ಹೇಳುವ ಪ್ರಯತ್ನವನ್ನ ಮಾಡೋದಿಲ್ಲ, ಅಲ್ಲಿ ತನಕ ಅವರು ಸರಿಯಾದ ದಾರಿ ಒಳಗೆ ಸಾಗೋದಿಲ್ಲ ಅಂತಕ್ಕಂಥದ್ದನ್ನ ತಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ ಸ್ವಾರ್ಥವೂ ಇಲ್ಲ. ಆದ್ರೆ ಒಬ್ಬ ಮನುಷ್ಯ ಎಲ್ಲ ಜಾತಿಯ ನಾಯಕರನ್ನ ನಾಶ ಮಾಡ್ಲಿಕ್ಕೆ ಹತ್ತಿದ, ರೈತರ ವಿರೋಧಿ ನೀತಿಗಳನ್ನ ಅನುಸರ್ಲಿಕ್ಕೆ ಅನುಸರಿಸಲಿಕ್ಕೆ ಹತ್ತಿದ, ನೌಕರದಾರರೆಲ್ಲ ತತ್ತರಿಸಾಗಿ ಹೋಗಿದ್ದಾರೆ, ವ್ಯಾಪಾರಿಗಳೆಲ್ಲ ನಮ್ಮ ಮಠದಾಗ ಬಂದು ಕಣ್ಣೀರ್ ಹಾಕ್ತಾರೆ. ಇಪ್ಪತ್ತು ಜನ ಮಾಜಿ ಸಚಿವರು, ಶಾಸಕರು, ಸಂಸದರು, ಎಂ ಎಲ್ ಸಿಗಳು ಬಂದು ಈ ಸ್ವಾಮೀಜಿ ಅವರು ಸಾಕ್ಷಿ ಅದಾರ. ನಮ್ಮ ಮಠಕ್ಕೆ ಬಂದು ಹೇಳ್ಕೊಂಡ್ರು, ನಮ್ಮನ್ನ ಸರ್ವನಾಶ ಮಾಡಿಬಿಟ್ರಿ ಆಚಾರ್ಯ ಜೋಶಿ ಅವರು, ನಮ್ಮ ಜೀವನ ಹಾಳು ಮಾಡಿಬಿಟ್ರಿ, ನಮ್ಮ ಮನಿತನ ಹಾಳು ಮಾಡಿಬಿಟ್ರಿ, ನಮ್ಮ ಮನಿ ಮೇಲೆ I T ದಾಳಿ ಮಾಡಿಸಿದ್ರಿ, ಇಡಿ ದಾಳಿ ಮಾಡಿಸಿದ್ರಿ. ಇವೆಲ್ಲ ಕೇಳಿ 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 ಸಾಕಾಗಿ ನಾವು ಇವತ್ತಿನ ದಿವಸ ಬಹಿರಂಗವಾಗಿ ಅವರ ವಿರುದ್ಧ ಒಂದು ಪ್ರಚಾರವನ್ನ ಮಾಡ್ಲಿಕ್ಕೆ ಹೊರಟಿದ್ದೇವೆ. ಆ ಕಾರಣಕ್ಕಾಗಿ ಕುಂದಗೋಳ ನಗರಕ್ಕೆ ನಾವು ಬಂದಿದ್ದೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛ ಪಡ್ತಾ, ವಿಶೇಷವಾಗಿ ಎಲ್ಲಾ ಸಮಾಜದೊಳಗೆ ಬಹಳ ಮಂದಿ ತುಳಿಯುವ ಕೆಲಸ ಮಾಡ್ಯಾರ. ವಿಶೇಷವಾಗಿ ಲಿಂಗಾಯತ ಸಮಾಜವನ್ನ ಚೆನ್ನಾಗಿ ನಾಶ ಮಾಡುವಂತ ಕೆಲಸ ಮಾಡಿದ್ದಾರೆ. ಲಿಂಗಾಯತ ನಾಯಕರಿಂದನೇ ಇವರು ಹೆಚ್ಚಾಗಿ ಆರಿಸಿ ಬರ್ತಾ ಇದ್ದಾರೆ. ಬೇರೆ ಪಕ್ಷದವರು ಬೇರೆ ಪಕ್ಷಕ್ಕೆ ಹಾಕೊಂತಾರ, ಇವರಿಗೆ ಮಾತ್ರ ಬಹುಸಂಖ್ಯಾತ ಲಿಂಗಾಯತ ನಾಯಕರು ಹಾಕೊಂತಾರ, ಬೇರೆ ಬೇರೆ ಸಮಾಜದವರು ಒಂದಿಷ್ಟು ಓಟ್ ಹಾಕ್ತಾರೆ.
ಆದ್ರೆ ಲಿಂಗಾಯತರು ಒಂದು ಚೆನ್ನಾಗಿ ತಲೆಯಾಗಿ ಇಟ್ಕೋಬೇಕು, ನಿಮ್ಮನ್ನ ನಾಶ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗೆ ನೀವು ಓಟನ್ನ ಹಾಕಿದ್ರೆ ನಿಮ್ಮ ಗೋರಿಯನ್ನ ನೀವೇ ತೋಡ್ಕೊಂಡು ಒಳಗ್ ಕೂತ್ಕೊಂಡು ಮ್ಯಾಲ ಮಣ್ಣು ಹಾಕೊಳ್ಳುವಂತ ಕೆಟ್ಟ ಪರಿಸ್ಥಿತಿ ನಿಮ್ಗೆ ಬರುತ್ತ ಅಂತಕ್ಕಂಥದ್ದನ್ನ, ನಿಮ್ಮ ಕುಣಿಯನ್ನ ನೀವೇ ತೋಡ್ಕೊಳ್ತಾ ಇದ್ದೀರಿ ಅನ್ನುವಂತಹ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ. ಯಾರಿಗೆ ನಾವು ನಾವು ಪಕ್ಷದ ವಿರೋಧವಾಗಿ ಮಾತಾಡ್ತಾ ಇಲ್ಲ. ಪಕ್ಷದ ವಿರುದ್ಧವಾಗಿ ಮಾತಾಡ್ಬೇಕಾಗಿದ್ದ ರಾಷ್ಟ್ರ ಮಟ್ಟದಲ್ಲಿ ಅದರ ಬಗ್ಗೆ ಮಾತಾಡಬಹುದಾಗಿತ್ತು. ಆದ್ರೆ ನಮಗೆ ಕಂಡಿರ್ತಕ್ಕಂಥದ್ದು ಕೇವಲ ಈ ಭಾಗದ ಸಂಸದರು ಮಾತ್ರ ಒಂದು ಎಡ ಆಗಿ ಕಂಡಿದ್ದಾರೆ. ಉಳಿದ್ರ ಬಗ್ಗೆ ನಾವು ಹೋಗೋದಿಲ್ಲ, ಅವ್ರ ಬಗ್ಗೆ ಮಾತ್ರ ಮಾತಾಡುವ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಏನ್ ಮಾಡ್ಬೇಕು ಅಂತಂದ್ರೆ, ಇವತ್ತಿನಿಂದ ಮತದಾನದ ದಿನದವರೆಗೆ, ಕ್ಷಣದವರೆಗೆ ಒಬ್ಬೊಬ್ಬರು ಒಂದೊಂದು ನೂರು ಜನ ಬದಲಾವಣೆ ಮಾಡಿದ್ದೇ ಕರೆ, ಆದ್ರೆ ಈ ಮನುಷ್ಯನಿಗೆ ಅಳಿಗಾಲ ಆಗ್ತದೆ, ನಿಮಗೆಲ್ಲ ಉಳಿಗಾಲ ಆಗುತ್ತೆ ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಬಹಿರಂಗವಾಗಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತಾ.